ಈ ಬಾರಿಯ ವಿಶ್ವ ರಂಗಭೂಮಿ ದಿನಾಚರಣೆ ಪ್ರಯುಕ್ತ ಮಾರ್ಚ್ ಇಪ್ಪತ್ತೇಳರಂದು ಶಿವಮೊಗ್ಗದಲ್ಲಿ ಶಿವಮೊಗ್ಗ ರಂಗಾಯಣ ಕರ್ನಾಟಕ ನಾಟಕ ಅಕಾಡೆಮಿ ಹಾಗೂ ಹವ್ಯಾಸಿ ರಂಗ ತಂಡಗಳ ಕಲಾವಿದ ಒಕ್ಕೂಟವು ಹಲವು ವಿಶೇಷ ಕಾರ್ಯಕ್ರಮಗಳನ್ನು ಶಿವಮೊಗ್ಗದಲ್ಲಿ ಆಯೋಜಿಸಿದೆ ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಶಿವಮೊಗ್ಗ ರಂಗಾಯಣ ನಿರ್ದೇಶಕ ಪ್ರಸನ್ನ ಸಾಗರ ಅವರು ಕುರಿತು ಈ ಕುರಿತು ಮಾತನಾಡಿದರು ಅಂದು ಬೆಳಗ್ಗೆ ಸಹ್ಯಾದ್ರಿ ಕಲಾ ತಂಡದ ಕಲಾವಿದರುಗಳು ಬೆಳಗ್ಗೆ ಏಳಕ್ಕೆ ಫ್ರೀಡಂ ಪಾರ್ಕ್ನಲ್ಲಿ ಎಂಟಕ್ಕೆ ನೆಹರು ಕ್ರೀಡಾಂಗಣಕ್ಕೆ ಒಂಬತ್ತಕ್ಕೆ ಬಸವೇಶ್ವರ ವೃತ್ತ ಮಧ್ಯಾಹ್ನ ಒಂದಕ್ಕೆ ಸಹ್ಯಾದ್ರಿ ಕಾಲೇಜು ಆವರಣದಲ್ಲಿ ರಂಗಗೀತೆ ಗಾಯನ ನಡೆಯುವುದು ಶಿವಮೊಗ್ಗದ ಮೂರು ಸ್ಥಳಗಳಲ್ಲಿ ಆರ್ಟ್ ಇನ್ಸ್ಟಾಲೇಷನ್ ನಡೆಯುವುದು ವಕೀಲರ ಭವನ ಆವರಣದಲ್ಲಿ ಶಿವಮೊಗ್ಗ ರಂಗಾಯಣದ ನಾಟಕ ವಿ ಪೀಪಲ್ ಆಫ್ ಇಂಡಿಯಾ ದೃಶ್ಯ ಮಹಾನಗರ ಪಾಲಿಕೆ ಆವರಣದಲ್ಲಿ ಕುವೆಂಪು ಅವರ ಜಲಗಾರ ನಾಟಕದ ದೃಶ್ಯ ಹಾಗೂ ಜಯನಗರ ಠಾಣೆ ಎದುರು ಡಿಜಿಟಲ್ ಆರೆಸ್ಟ್ ಅಂತ ಕುರಿತು ಆರ್ಟ್ ಇನ್ಸ್ಟಾಲೇಷನ್ ಆಗುವುದು ಅಂತ ಪ್ರಸನ್ನ ಹೇಳಿದರು ಇನ್ನೊಂದು ಬೆಳಗ್ಗೆ ಹನ್ನೊಂದಕ್ಕೆ ಆಲ್ ಮಹಮ್ಮದ್ ಕಾಲೇಜಿನಲ್ಲಿ ಡಾಕ್ಟರ್ ವೆಂಕಟೇಶರ್ ಅವರಿಂದ ಶಿಕ್ಷಣದಲ್ಲಿ ರಂಗ ಕಲೆ ಸವಾಲು ಹಾಗೂ ಸಾಧ್ಯತೆ ಕುರಿತು ಉಪನ್ಯಾಸ ಮಧ್ಯಾಹ್ನ ಎರಡು ಗಂಟೆಗೆ ಮೈತ್ರಿ ಬಿಇಡಿ ಡಿ ಕಾಲೇಜಿನಲ್ಲಿ ವಿಜಯ ನೀನಾಸಂ ಹಾಗೂ ನಾಗರಾಜ್ ನೀಲ್ ಅವರಿಂದ ರಂಗ ಪ್ರಾತ್ಯಕ್ಷತೆ ನಡೆಯುವುದು ಅಂತ ತಿಳಿಸಿದರು ಎಲ್ರಿಗೂ ನಮಸ್ಕಾರ ಅದರ ಅಂಗವಾಗಿ ಶಿವಮೊಗ್ಗ ರಂಗಾಯಣ ಹಾಗೂ ಕಲಾವಿದರ ಒಕ್ಕೂಟ ಶಿವಮೊಗ್ಗ ಸೇರಿ ನಾಟಕ ಅಕಾಡೆಮಿ ಜೊತೆಗೂಡಿ ಒಂದು ದಿನದ ಶಿವಮೊಗ್ಗ ಶಿವಮೊಗ್ಗ ಅನ್ನೋದನ್ನೇ ಒಂದು ಕ್ಯಾನ್ವಾಸ್ ಆಗಿ ಯೂಸ್ ಮಾಡ್ಕೊಳ್ತಾ ಶಿವಮೊಗ್ಗದ ಬೇರೆ ಬೇರೆ ಭಾಗಗಳಲ್ಲಿ ರಂಗ ಚಟುವಟಿಕೆಗಳು ಮತ್ತು ರಂಗಭೂಮಿಯ ಏನಿದೆ ಅದೆಲ್ಲದನ್ನು ಕೂಡ ಪ್ರದರ್ಶನ ಮತ್ತು ಅಲ್ಲಿ ಪ್ರಾತ್ಯಕ್ಷತೆ ಆಗಬೇಕು ಅನ್ನೋ ಕಾರಣದಿಂದಾಗಿ ಇವತ್ತು ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಅದರಲ್ಲಿ ಬೆಳಗ್ಗೆ ಮುಂಚೆ ಏಳು ಗಂಟೆಯಿಂದ ರಂಗಗೀತೆಗಳು ಶು ರಂಗಗೀತೆಯ ಕಾರ್ಯಕ್ರಮ ಪಾರ್ಕ್ಗಳಲ್ಲಿ ಪಬ್ಲಿಕ್ ಸ್ಪೇಸಸ್ಗಳಲ್ಲಿ ಈ ಕಾರ್ಯಕ್ರಮಗಳು ಹೆಚ್ಚು ನಡೆಯುತ್ತೆ ಈ ಈ ಬಾರಿ ಅದು ಕೊನೆಗೆ ಕುವೆಂಪು ರಂಗಮಂದಿರದಲ್ಲಿ ಒಂದು ನಾಟಕ ನೋಡುವುದರ ಮುಖಾಂತರವಾಗಿ ಅವತ್ತಿನ ಪೂರ ಕಾರ್ಯಕ್ರಮ ಕೊನೆಗೊಳ್ಳುತ್ತೆ ಶಿವಮೊಗ್ಗ ಶಿವಮೊಗ್ಗದಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಫ್ರೀಡಂ ಪಾರ್ಕಲ್ಲಿ ಶು ಸಹ್ಯಾದ್ರಿ ಕಲಾ ತಂಡದವರಿಂದ ರಂಗಗೀತೆಗಳ ಪ್ರದರ್ಶನ ಇರುತ್ತೆ ರಂಗಗೀತೆಗಳ ಕಾರ್ಯಕ್ರಮ ಬೆಳಗ್ಗೆ ಏಳಕ್ಕೆ ಫ್ರೀಡಂ ಪಾರ್ಕಲ್ಲಿ ಎಂಟಕ್ಕೆ ನೆಹರು ಕ್ರೀಡಾಂಗಣದಲ್ಲಿ ಒಂಬತ್ತಕ್ಕೆ ಬಸವೇಶ್ವರ ವೃತ್ತದಲ್ಲಿ ಹಾಗೂ ಮಧ್ಯಾಹ್ನ ಒಂದಕ್ಕೆ ಸಹ್ಯಾದ್ರಿ ಕಾಲೇಜು ಆವರಣದಲ್ಲಿ ನಡೆಯುತ್ತೆ ಇನ್ಸ್ಟಾಲೇಷನ್ ಆರ್ಟ್ ಅಂತ ಒಂದು ಒಂದು ಸಣ್ಣ ಒಂದು ಶುರು ಮಾಡ್ತಾ ಇದ್ದೀವಿ ಏನಂದರೆ ನಾಟಕಗಳ ಸೆಟ್ಟು ಅದರ ಪ್ರದರ್ಶ ಪರಿಕರಗಳನ್ನು ನಾವು ಬೇರೆ ಬೇರೆ ಪಬ್ಲಿಕ್ ಸ್ಪೇಸ್ ಡೊಮೈನಲ್ಲಿ ಪರ್ಫಾರ್ಮೆನ್ಸ್ ಆಗಿ ಅದನ್ನ ಇಡಬೇಕು ಅಂತ ಹೇಳಿ ಅಲ್ಲಿ ನಾಟಕದ ಒಂದು ಜಲಗಾರ ನಾಟಕದ ಒಂದು ಸೆಟ್ಟು ಸೆಟ್ ಅಲ್ಲ ಅದನ್ನ ಇನ್ಸುಲೇಷನ್ ಆರ್ಟ್ ಅದು ಮಹಾನಗರ ಪಾಲಿಕೆ ಇರುತ್ತೆ ಮತ್ತೊಂದು ಕೋರ್ಟ್ ಆವರಣದಲ್ಲಿ ವಿಧ ಪೀಪಲ್ ಆಫ್ ಇಂಡಿಯಾ ಅನ್ನೋ ನಾಟಕದ ಒಂದು ಪರಿಕರಗಳು ಅಲ್ಲಿರುತ್ತೆ ಮತ್ತೆ ನ ರೀಡಿಂಗ್ ಅಲ್ಲಿ ಆಗ್ತಾ ಇರುತ್ತೆ ಮತ್ತೊಂದು ಜಯನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಸೈಬರ್ ಡಿಜಿಟಲ್ ಅರೆಸ್ಟ್ ಅಂತ ಹೇಳಿ ಅದೊಂದು ಇನ್ಸುಲೇಷನ್ ಆರ್ಟ್ ಅಲ್ಲಿ ಅಲ್ಲಿರುತ್ತೆ ಜೊತೆಗೆ ರಂಗ ಉಪನ್ಯಾಸ ಒಂದು ಕಾರ್ಯಕ್ರಮ ಅಲ್ ಮೊಹಮ್ಮದ್ ಕಾಲೇಜಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ವೆಂಕಟೇಶ್ವರ ನಡೆಸ್ಕೊಡ್ತಾರೆ ಮಧ್ಯಾಹ್ನ ಎರಡು ಗಂಟೆಗೆ ಮೈತ್ರಿ ಕಾಲೇಜಲ್ಲಿ ವಿಜಯ್ ನಿನಾಸ ಮತ್ತು ನಾಗರಾಜ್ ನೀಲ್ ಅವರು ರಂಗ ಪ್ರಾತ್ಯಕ್ಷಿತೆಯನ್ನು ಆ ಕಾಲೇಜಿನ ಬಿ ಎಡ್ ವಿದ್ಯಾರ್ಥಿಗಳಿಗೆ ಅಲ್ಲಿ ನೆರವೇರಿಸ್ಕೊಡ್ತಾರೆ ಒಂದು ಚಲನರಂಗ ಅಂತ ಹೇಳಿ ಮತ್ತೊಂದು ಬೆಳಗ್ಗೆ ಶಿವಮೊಗ್ಗ ಹನ್ನೊಂದು ಗಂಟೆಗೆ ಒಂದು ಶುರು ಮಾಡ್ತಾ ಇದ್ದೀವಿ ಇದು ಬಸ್ನಲ್ಲಿ ಒಂದು ಸಣ್ಣ ಒಂದು ಇಪ್ಪತ್ತು ನಿಮಿಷದ ಒಂದು ನಾಟಕದ ಪ್ರ ಪ್ರದರ್ಶನ ಇಲ್ಲಿಂದ ಶಿವಮೊಗ್ಗಿಂದ ಹೊರಟು ಅದು ಸೌಳಂಗಕ್ಕೆ ಹೋಗುವ ಹೋಗುವಲ್ಲಿ ಮುಗಿಯುವ ಒಂದು ಪ್ರದರ್ಶನ ಆಗಿರುತ್ತೆ ಶಿವಕುಮಾರ್ ಮಾವಲಿ ಅವರ ಒಂದು ಬಸ್ಸಿನಲ್ಲೇ ನಡೆಯುವ ಒಂದು ಕಥೆ ಇದೆ ಮುಗಿಯದ ಪಯಣ ಅಂತ ಹೇಳಿ ಆ ಮುಗಿಯದ ಪಯಣವನ್ನ ಬಸ್ಸಿನಲ್ಲಿ ಪ್ರದರ್ಶನ ಮಾಡಲಾಗುತ್ತೆ ಮಾವಲಿ ಅವ್ರದ್ದು ಮುಗಿಯದ ಪಯಣ ಅಂತ ಹೇಳಿ ಕೆ ಎ ಸಿಕ್ಸ್ಟೀನ್ ಎಫ್ ಫೋರ್ ಫಿಫ್ಟಿ ಟೂ ಅಂತ ಅದರ ಟೈಟ್ಲು ಆ ಬಸ್ ನಲ್ಲಿ ಏನು ನಾಟಕ ಪ್ರದರ್ಶನ ಆಗುತ್ತೆ ಅದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಶಿವಮೊಗ್ಗ ಕಾಸಿ ಬಸ್ ನಿಂದ ಬಸ್ ನೋಡುತ್ತೆ ಸೋಳಂಗದವರೆಗೂ ಹೋಗುತ್ತೆ ಆ ಶಿವಮೊಗ್ಗದಿಂದ ಸೋಳಂಗಕ್ಕೆ ಸ್ವಲ್ಪ ನಾಟಕ ಪ್ರದರ್ಶನ ಆಗುತ್ತೆ ಮತ್ತು ಆ ಕಡೆಯಿಂದ ವಾಪಸ್ ಹನ್ನೆರಡು ಗಂಟೆಗೆ ಬರಡುವ ಬಸ್ ಅಲ್ಲಿ ಬಸ್ ಬರ್ಬಹುದು ಅಲ್ಲಿ ಬಸ್ ಪ್ರಯಾಣದ ಟಿಕೆಟ್ ಏನಿರುತ್ತೆ ಅದನ್ನ ಕನ್ನಡಿಗೂ ಟಿಕೆಟ್ ತಗೋ ನಾಟಕ ಟಿಕೆಟ್ ಅಲ್ಲಿ ಪ್ರಯಾಣದ ಟಿಕೆಟ್ ಅನ್ನ ಅವ್ರು ನಾಟಕ ನೋಡಬಹುದು ಇದು ಬಹಳ ವಿನೂತನವಾದಂತಹ ಪ್ರಯೋಗ ಚಲಿಸುತ್ತಿರುವ ಬಸ್ ನಲ್ಲಿ ನಾಟಕ ಇದುವರೆಗೂ ಆದಂತಹ ಉದಾಹರಣೆಗಳು ಹೆಸರು ಅದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾವು ಖಾಸಗಿ ಬಸ್ ಮಾಲೀಕರ ಸಂಘದ ಜೊತೆಗೆ ಮಾತಾಡಿದಿವಿ ಹನ್ನೊಂದು ಗಂಟೆಗೆ ಅಲ್ಲಿ ನಾವು ಇದು ನಾಟಕದ ಹೆಸರು ಕೆ ಎ ಸಿಕ್ಸ್ಟೀನ್ ಎಲ್ಲ ಬಸ್ ಹೆಸರಲ್ಲ ಇಬ್ರು ಕಲಾಕೊಂದು ಇಬ್ರು ತಂತ್ರಜ್ಞರು ತಂತ್ರಜ್ಞರು ಆ ನಾಲ್ಕು ಜನ ಇದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನೋಡತಕ್ಕಂತ ಬಸ್ ನಮಗೆ ಅಲ್ಲಿ ವೆಂಕಟೇಶ್ವರ ಅಥವಾ ಮಹೇಶ್ವರ ಒಂದ್ ಬಸ್ ಅಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ

ಬೆಳಗ್ಗೆದೇಶ್ರು ಅಂದರೆ ಕಂಟಿನ್ಯೂಸ್ ಆಗಿ ಕಾರ್ಯಕ್ರಮಗಳು ನಡೀತಾನೆ ಇರ್ತವೆ ಅದ್ರ ಜೊತೆಗೆ ಇವತ್ತು ವಿಶ್ವ ರಂಗಭೂಮಿ ದಿನಾಚರಣೆ ದಿವಸ ಈ ವರ್ಷ ರಂಗಭೂಮಿನಲ್ಲಿ ಸಾಧನೆ ಮಾಡದಿರ್ತಕ್ಕಂಥ ಕೆಲವ್ರನ್ನ ನಾವು ಸನ್ಮಾನಿಸ್ತಾ ಇದ್ದೀವಿ ಅದರಲ್ಲಿ ನಮ್ಮ ಶಿವಮೊಗ್ಗ ರಂಗಾಯಣಕ್ಕೆ ನಿರೂತನವಾಗಿ ನಿರ್ದೇಶಕರಾಗಿ ಬಂದಂತ ಪ್ರಸನ್ನ ಅವರು ಮತ್ತು ನಮ್ಮ ನಾಟಕದಲ್ಲಿ ಸಕ್ರಿಯವಾಗಿ ಇದ್ದವರು ಮತ್ತು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾಗಿರ್ತಂಥ ಕಲೀಂ ಅವರು ಮತ್ತು ಡಾಕ್ಟರ್ ಮೈಸೂರಿನ ಗಂಡುಬಾಯಿ ಅಂಗಲ್ ಸಂಗೀತ ಮತ್ತು ಪ್ರದರ್ಶನ ವಿಶ್ವವಿದ್ಯಾಲಯದಿಂದ ಕ್ಯಾಕ್ಟ್ರೇಟ್ ಪದವಿಗೆ ಪುರಸ್ಕೃತರಾದಂಥ ಡಾಕ್ಟರ್ ಗಣೇಶ್ ಕೆಂಚನಾಲ ಅವರು ಆಮೇಲೆ ಈ ಬಾರಿ ನಾಟಕ ಅಕಾಡೆಮಿಯ ವಾರ್ಷಿಕ ಪ್ರಶಸ್ತಿ ಪುರಸ್ಕೃತರಾದಂಥ ಹೊನ್ನಾಳಿ ಚಂದ್ರಶೇಖರ್ ಆಮೇಲೆ ಕುಸ್ಕೂರಿನ ಕುಸ್ಕೂರಿನಲ್ಲಿದ್ದಾರೆ ಇದು ವೃತ್ತಿ ರಂಗಭೂಮಿಯ ಕಲಾವಿದರು ರಾಜು ಮಾಸ್ಟರ್ ಅಂತ ಆಮೇಲೆ ಕರಿಯಪ್ಪ ಅಂತ ಪೌರಾಣಿಕ ನಾಟಕ ಕಲಾವಿದರು ಅವ್ರನ್ನ ಸನ್ಮಾನ ಮಾಡ್ತಾ ಇದ್ದೀವಿ ವೇದಿಕೆ ಕಾರ್ಯಕ್ರಮ ಅತಿ ತುಂಬಾ ಕಡಿಮೆ ಅವಧಿನಲ್ಲಿ ನಡೆಯುತ್ತೆ ಹೆಚ್ಚು ಭಾಷಣಗಳಿರಲ್ಲ ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಕಲಾವಿದರು ಒಕ್ಕೂಟದ ಅಧ್ಯಕ್ಷರಾದಂಥ ಕಾಂತೇಶ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ ಆ ಸಭಾ ಕಾರ್ಯಕ್ರಮ ಮುಗಿದ ನಂತರ ಮುದುಕನ ಮದುವೆ ನಾಟಕ ಶುರುವಾಗುತ್ತೆ ಹಾಸ್ಯ ನಾಟಕ ಮೂರು ಮೂರನೇ ಬಾರಿ ಎರಡು ಪ್ರದರ್ಶನಗಳು ಕೂಡ ಹೌಸ್ಫುಲ್ ಶೋ ಆಗಿದೆ ನಾಲ್ಕನೇ ಶೋ ಇದು ಮೂರು ಬಾರಿ ಟಿಕೆಟ್ ಶೋ ಆಗಿದೆ ನಾಲ್ಕನೇ ಬಾರಿ ಕೂಡ ಹೌಸ್ಫುಲ್ ಶೋ ಆಗುತ್ತೆ ಅಂತ ಆಗತ್ತೆ ನಾಟಕಕ್ಕೆ ಮೂವತ್ ರೂಪಾಯಿ ಟಿಕೆಟ್ ರೂಪಾಯಿ